ನರೇಂದ್ರ ಮೋದಿ haryana ಗೆ ಕಾಲಿಟ್ಟಿದ್ದಾರೆ. ಭರ್ಜರಿ ಪ್ರಚಾರವನ್ನು ಕೂಡ ಮಾಡ್ತಾ ಇದ್ದಾರೆ. ಕುರುಕ್ಷೇತ್ರದಲ್ಲಿ ಪ್ರಚಾರವನ್ನು ನಿನ್ನೆ ಮಾಡಿದರು. ಈ ಬಾರಿ haryana BJPಗೆ ದೊಡ್ಡ ತಲೆನೋವಾಗುವ ಲಕ್ಷಣ ಕಾಣಿಸ್ತಾ ಇದೆ. 4 ರಾಜ್ಯಗಳ ಚುನಾವಣೆ ಇದ್ದರೆ ಅದರಲ್ಲಿ 4 ರಾಜ್ಯಗಳು BJP ಕೈ ತಪ್ಪುವಂಥ ಸಾಧ್ಯತೆಗಳು ಹೆಚ್ಚಾಗ್ತಾ ಇವೆ. BJP ಕೈಯಲ್ಲೇ ಇರುವಂಥ haryana ವನ್ನು BJP ಈಗ ಗೆದ್ದುಕೊಳ್ಳೋಕ್ಕಾಗುತ್ತಾ ಅನ್ನುವಂಥ ಪ್ರಶ್ನೆಗಳು ಇವೆ. ಈ ಬಾರಿ ನರೇಂದ್ರ ಮೋದಿ haryana ಗೆ ಹೋಗಿ ಅಲ್ಲಿ ಭರ್ಜರಿಯಾಗಿ ಪ್ರಚಾರವನ್ನು ಮಾಡಿರೋದ್ರ ಹಿಂದೆ ಇರೋದು ಕೂಡ ಇದೇ ಒಂದು ಭಯ, ಇದೇ ಟೆನ್ಷನ್. ಇದಕ್ಕೆ ಕಾರಣಗಳು ಹಲವು. ಒಂದು ಕಡೆ ಆಮ್ ಆದ್ಮಿ ಪಾರ್ಟಿ ಕಾರಣ ಆದರೆ, ಮತ್ತೊಂದು ಕಡೆ BJP ವಿರುದ್ಧ ಇರುವಂತಹ ಆಡಳಿತ ವಿರೋಧಿ ಅಲೆ. ಕೇವಲ 90 ಸ್ಥಾನಗಳೇ ಇರಬಹುದು haryana ದಲ್ಲಿ, ಆದರೆ ಆ 90ನ್ನು ಗೆದ್ದುಕೊಳ್ಳೋದು ಕೂಡ BJPಗೆ ಕಷ್ಟ ಆಗ್ತಾ ಇದೆ. ಯಾಕಂದರೆ ಪಕ್ಕದಲ್ಲೇ ಜಮ್ಮು ಕಾಶ್ಮೀರದ ಚುನಾವಣೆ ಕೂಡ ನಡೀತಾ ಇದೆ, ಹಾಗೆಯೇ ಜಾರ್ಖಂಡ್ ಚುನಾವಣೆ, ಮಹಾರಾಷ್ಟ್ರ ಚುನಾವಣೆ ನಡೀತಾ ಇದೆ. ಈ ಜಾರ್ಖಂಡ್, ಮಹಾರಾಷ್ಟ್ರ ಹಾಗೆ ಜಮ್ಮು ಕಾಶ್ಮೀರ ಲೆಕ್ಕಾಚಾರ ಬೇರೆ ಆದರೆ haryana ದ ಲೆಕ್ಕಾಚಾರನೇ ಬೇರೆ. ಇಲ್ಲಿ ಕುಸ್ತಿ ಪಟುಗಳು ಕುಸ್ತಿಗೆ ಇಳಿದಿದ್ದಾರೆ ನರೇಂದ್ರ ಮೋದಿ ಅವರ ಜೊತೆ. ವಿನೇಶ್ ಫೋಗಟ್ ಈಗಾಗಲೇ ಕಾಂಗ್ರೆಸ್ಸನ್ನು ಸೇರಿ ಯಾವ ರೀತಿಯಲ್ಲಿ ಸೌಂಡ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತು. ರಾಹುಲ್ ಗಾಂಧಿ ಜೊತೆ ಬಜರಂಗ್ ಪುನಿಯಾ ಹಾಗೆ ವಿನೇಶ್ ಫೋಗಟ್ ಇಬ್ಬರು ಕೂಡ ಪಕ್ಷವನ್ನು ಸೇರಿಕೊಂಡ್ರು. ಕುಸ್ತಿಪಟುಗಳು ಈಗಾಗಲೇ ಕಾಂಗ್ರೆಸ್ಸನ್ನು ಸೇರಿ ಕಣಕ್ಕಿಳಿತಾ ಇದ್ರೆ BJP ಆಗಲೇ 90 ಕ್ಷೇತ್ರಗಳಿಗೆ ತನ್ನ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದೆ. ಅಲ್ಲಿ ಈಗಾಗಲೇ ಹಲವು ಮಾಜಿ ಶಾಸಕರುಗಳು, ಹಲವು ನಾಯಕರುಗಳು ತಮಗೆ ಟಿಕೆಟ್ ಸಿಕ್ಕಿಲ್ಲ ಅನ್ನುವ ಕಾರಣಕ್ಕೆ ಪಕ್ಷಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದು ಆಗಿದೆ. ಆದರೆ ಇಲ್ಲಿ ಈ ಬಾರಿ ಚರ್ಚೆಗೆ ಗ್ರಾಸ ಆಗ್ತಾ ಇರೋದು ನಿನ್ನೆಯಷ್ಟೇ ಜೈಲಿನಿಂದ ಬಿಡುಗಡೆಯಾದಂತಹ aravind kejrival, ಅಂದರೆ ಬೇಲ್ ಪಡ್ಕೊಂಡಂತಹ aravind kejrival haryana ಕ್ಕೂ ಕಾಲಿಡ್ತಾರೆ. haryana ದಲ್ಲಿ ಆಮ್ ಆದ್ಮಿ ಪಕ್ಷ ಈ ಬಾರಿ ದೊಡ್ಡ ಮಟ್ಟಿಗಿನ ಬಿರುಗಾಳಿಯನ್ನು ಬೀಸಿ ಅಲ್ಲಿ ಮತಗಳನ್ನು ಸೆಳ್ಕೊಳ್ಳುತ್ತೆ ಅನ್ನುವಂಥ ಚರ್ಚೆ ಶುರುವಾಗಿದೆ. ಅಕ್ಕಪಕ್ಕದ ಎರಡೂ ರಾಜ್ಯಗಳನ್ನು ಗೆದ್ದಿರುವಂತಹ ಆಮ್ ಆದ್ಮಿ ಪಕ್ಷಕ್ಕೆ ಮಧ್ಯದ ಒಂದು ರಾಜ್ಯವನ್ನು ತನ್ನ ಕೈಗೆ ತಗೊಳ್ಳೋದು ಕೂಡ ಸುಲಭ ಆಗಬಹುದು ಅನ್ನುವ ಲೆಕ್ಕಾಚಾರ ಕೂಡ ಇದೆ. ಪಂಜಾಬ್ನಲ್ಲಿ ಅಂದುಕೊಂಡಿದ್ದಕ್ಕಿಂತ ದೊಡ್ಡ ಮಟ್ಟಿಗಿನ ಮೆಜಾರಿಟಿಯಲ್ಲಿ ಆಮ್ ಆದ್ಮಿ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಭಗವಂತ್ ಮಾನ್ ಮುಖ್ಯಮಂತ್ರಿಯಾಗಿದ್ದಾರೆ. ಇನ್ನು ದೆಹಲಿಯಲ್ಲಿ aravind kejrival ಇದ್ದಾರೆ. ಅವರು ಈಗ ತಾನೇ ಜೈಲಿಂದ ಹೊರಗಡೆ ಬಂದಿರೋದ್ರಿಂದ ಜಾಮೀನಿನ ಮೇಲೆ ಅವರಿಗೆ ಈಗ ಪ್ರಚಾರಕ್ಕೆ ಅವಕಾಶ ಸಿಕ್ಕಿದಾಗಿದೆ. haryana ದಾದ್ಯಂತ ಪ್ರಚಾರವನ್ನು ಮಾಡ್ತಾರೆ. ಇನ್ನು ಈಗ ಜೈಲಿಗೆ ಹೋಗಿ ಬಂದಿದ್ರಿಂದ ಆ ಒಂದು ಸಿಂಪತಿ ಕೂಡ aravind kejrival ಅವರ ಮೇಲೆ ಇದೆ. aravind kejrival ಆಮ್ ಆದ್ಮಿ ಪಕ್ಷದ ಪ್ರಬಲ ಅಭ್ಯರ್ಥಿಗಳನ್ನು ಅಲ್ಲಿ ಕಣಕ್ಕಿಳಿಸ್ತಾ ಇದ್ದಾರೆ. ಜೊತೆಗೆ ಆಮ್ ಆದ್ಮಿ, ಕಾಂಗ್ರೆಸ್ ಎರಡೂ ಕೂಡ ಅಲಯನ್ಸ್, ಇಂಡಿಯಾ ಅಲಯನ್ಸ್ನಲ್ಲಿ ಜೊತೆ ಇರೋದ್ರಿಂದ ಹೊಂದಾಣಿಕೆಯಲ್ಲಿ ಪ್ರಯತ್ನಗಳನ್ನು ಮಾಡ್ತಾ BJPಯನ್ನು ಸೋಲಿಸುವಂಥ ಪ್ರಯತ್ನವನ್ನು ಖಂಡಿತ ಮಾಡ್ತಾರೆ ಅನ್ನುವಂಥದ್ದು ಸದ್ಯ ರಾಜಕೀಯವಾಗಿ ಚರ್ಚೆ ಆಗ್ತಾ ಇರುವಂಥದ್ದು. ಇನ್ನು BJP ಒಂದು ಕಡೆ ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ 370 ರದ್ದುಪಡಿಸಿದ ನಂತರ ಜಮ್ಮು ಕಾಶ್ಮೀರ ಭಯೋತ್ಪಾದನೆಯಿಂದ ಮುಕ್ತವಾಗ್ತಾ ಇದೆ ಅಂತ ನರೇಂದ್ರ ಮೋದಿ ಹೇಳಿಕೆಯನ್ನು ನಿನ್ನೆ ಕೊಟ್ಟಿದ್ದಾರೆ. ಆದರೆ ಈ ಭಾಗದಲ್ಲಿ ದಾಳಿಗಳು ಜಾಸ್ತಿ ಆಗ್ತಾ ಇವೆ ಅನ್ನುವಂಥದ್ದು ಸತ್ಯ. ನರೇಂದ್ರ ಮೋದಿ ಮಾತನ್ನ ಒಪ್ಪುವ ಹಾಗಿಲ್ಲ. ಯಾಕಂದರೆ ಗಡಿಯಲ್ಲಿ ದಾಳಿ ಹೆಚ್ಚಾಗ್ತಾ ಇದೆ, ಗಡಿಯಲ್ಲಿ ಸೈನಿಕರ ಮೇಲೆ ಭಯೋತ್ಪಾದಕರ ದಾಳಿಗಳು ಹೆಚ್ಚಾಗಿ ನರೇಂದ್ರ ಮೋದಿ ಕುರುಕ್ಷೇತ್ರಕ್ಕೆ, ಜಮ್ಮು ಕಾಶ್ಮೀರಕ್ಕೆ ಹೋದ ಹಿಂದಿನ ದಿನವೇ ಇಬ್ಬರು ಸೈನಿಕರು ಹುತಾತ್ಮರಾಗಿದ್ದಾರೆ. ಹಾಗಾಗಿ ಜಮ್ಮು ಕಾಶ್ಮೀರವನ್ನು BJP ಗೆದ್ದುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ, ಆದರೆ ಅದು ಸಾಧ್ಯ ಇಲ್ಲ. ಅಂದರೆ ಈ ಲೋಕಲ್ ಚುನಾವಣೆ ಅಂತ ಬಂದಾಗ, ವಿಧಾನಸಭಾ ಚುನಾವಣೆ ಅಂತ ಬಂದಾಗ ಅಲ್ಲಿ BJPಗೆ ಹಿನ್ನಡೆ ಆಗುತ್ತೆ. ಅದು ಬಹಳಷ್ಟು ರಾಜ್ಯಗಳಲ್ಲಿ ಕಾಣಿಸ್ತಾ ಇದೆ. ದಕ್ಷಿಣದ ರಾಜ್ಯಗಳಲ್ಲಿ ಕೂಡ ಲೋಕಲ್ ಅಂದಾಗ BJPಗೆ ಹಿನ್ನಡೆ. ಕರ್ನಾಟಕದಲ್ಲಿ ಕೂಡ BJP 65 ಸ್ಥಾನ ಗೆದ್ಕೊಳ್ಳೋಕಾಯ್ತು, ಕಾಂಗ್ರೆಸ್ 135 ಗೆದ್ಕೊಳ್ತು. ಅದೇ ಲೋಕಸಭೆ ಅಂತ ಬಂದಾಗ BJP ಹೆಚ್ಚಿನ ಸ್ಥಾನವನ್ನು ಗೆಲ್ಲುತ್ತೆ. ಕೇಂದ್ರದಲ್ಲಿ BJP ಕೈಯಲ್ಲಿ ಅಧಿಕಾರ ಇರಲಿ, ಆದರೆ ರಾಜ್ಯ ಅಂತ ಬಂದಾಗ ಸ್ಥಳೀಯ ಪಕ್ಷಗಳಿಗೆ ಅಥವಾ ಕಾಂಗ್ರೆಸ್ಗೆ ಮಹತ್ವವನ್ನು ಕೊಡ್ತಾ ಇದ್ದಾರೆ ಜನ. ಇನ್ನೊಂದು ಕಡೆ ಗ್ಯಾರಂಟಿ ಯೋಜನೆಗಳು ಕೂಡ ಭರ್ಜರಿಯಾಗಿ ಕೆಲಸ ಮಾಡ್ತಾ ಇದ್ದಾವೆ. ಜನರಿಗೆ ಉಚಿತವಾಗಿ ಅವರ ಅಕೌಂಟಿಗೆ ಹಣ ಬರೋದೇ ಮುಖ್ಯ ಆಗ್ತಾ ಇದೆ. ಈ ಎಲ್ಲ ರೀತಿಯ ತುರುಸಿನ ಪೈಪೋಟಿಯಲ್ಲಿ BJP Haryana ವನ್ನು ಈ ಬಾರಿ ಕಳ್ಕೊಂಡ್ಬಿಡುತ್ತಾ? ಯಾಕಂದರೆ BJP ಕಳೆದ ಬಾರಿ ಗೆದ್ದಿದ್ದು 40 ಕ್ಷೇತ್ರಗಳಲ್ಲಿ, ಇಲ್ಲಿ 46 ಬೇಕು ಮೆಜಾರಿಟಿಗೆ. ಈ ಬಾರಿ ಅಷ್ಟು ಸುಲಭ ಇಲ್ಲ. ಈ ಬಾರಿ 40 ಪಡ್ಕೊಳ್ಳೋದು ಕೂಡ BJP ಕಷ್ಟ ಆಗುತ್ತೆ. ಇನ್ನು ಮಿತ್ರ ಪಕ್ಷಗಳ ಬೆಂಬಲ ಇದೆಲ್ಲ ಕೂಡ ಕಷ್ಟನೇ ಇದೆ. ಅಷ್ಟು ಸುಲಭವಾಗಿ BJP ಈ ಬಾರಿ ಗೆದ್ಕೊಳ್ಳೋಕ್ಕಾಗಲ್ಲ ಅನ್ನುವಂಥದ್ದು ರಾಜಕೀಯ ಪಂಡಿತರ ಲೆಕ್ಕಾಚಾರ. ಹಾಗಾಗಿ ಇನ್ನು ಕುಸ್ತಿಪಟುಗಳು ಬೇರೆ ಕಣಕ್ಕಿಳಿದಿದ್ದಾರೆ, ದೊಡ್ಡ ಮಟ್ಟಿಗಿನ ಫೋಕಸ್ ಅವರ ಕಡೆಗಿದೆ. ವಿನೇಶ್ ಫೋಗಟ್ ಕಣಕ್ಕಿಳಿದಿರೋದು, ಅವರ ಕಡೆಗೆ ಹೆಚ್ಚಿನ ಫೋಕಸ್ ಇದೆ. ಆ ಕಾರಣದಿಂದಾಗಿ ಕೂಡ ಇದು BJPಗೆ ಹಿನ್ನಡೆ ಆಗುವಂಥ ಸಾಧ್ಯತೆ ಇದೆ. ಕುಸ್ತಿ ಅಂದರೆ Haryana ದಲ್ಲಿ ಅದೊಂಥರ ಜನರಿಗೆ, ಇಂಡಿಯಾದಲ್ಲಿ ಕ್ರಿಕೆಟ್ ಹೇಗೋ ಹಾಗೆ Haryana ದಲ್ಲಿ ಕುಸ್ತಿ. ಆ ಕಾರಣಕ್ಕೆ ಕುಸ್ತಿಪಟುಗಳನ್ನು ಅತ್ಯಂತ ಹೆಚ್ಚು ಪ್ರೀತಿಸ್ತಾರೆ ಜನ. ಇನ್ನು Haryana ದ ಭಾಗದಲ್ಲಿ, ಪಂಜಾಬ್, Haryana, ಚಂಡೀಗಢ ಈ ಭಾಗದಲ್ಲಿ ನಿರಂತರವಾಗಿ ರೈತ ಪ್ರತಿಭಟನೆಗಳಾಗ್ತಾನೆ ಇರ್ತವೆ. ರೈತ ಪ್ರತಿಭಟನೆಗಳಿಂದಾಗಿ ಮೋದಿ ಸರ್ಕಾರಕ್ಕೆ ಅಲ್ಲಿ ಹಿನ್ನಡೆ ಆಗಿರುವಂಥದ್ದು ಬಹಳ ಬಾರಿ ಇದೆ. ಅಂದರೆ ಹೇಗೆ 3 ರೈತ ಕಾನೂನುಗಳನ್ನು, ರೈತ ಕಾಯ್ದೆಗಳನ್ನು, ಕೃಷಿ ಕಾಯ್ದೆಗಳನ್ನು ತಂದು ಭಾರೀ ಪ್ರತಿಭಟನೆಯನ್ನು ಎದುರಿಸಿದ ನಂತರ 3 ಕಾಯ್ದೆಗಳನ್ನು ವಾಪಸ್ ತಗೊಳ್ಬೇಕಾಯ್ತು. ಈ ಪ್ರತಿಭಟನೆ ನಡೆದಿದ್ದು ಪಂಜಾಬ್, ದೆಹಲಿ ಗಡಿ ಭಾಗದಲ್ಲಿ. Haryana ಕೂಡ ಅಲ್ಲೇ ಇರೋದ್ರಿಂದ ಅಕ್ಕಪಕ್ಕದಲ್ಲಿ ಪ್ರಭಾವ ಹೆಚ್ಚಾಗಿರುತ್ತೆ. ಇಲ್ಲಿ ಸ್ಥಳೀಯ ಪಕ್ಷಗಳಿಗೆ ಹೆಚ್ಚಿನ, ಅಂದರೆ ಪ್ರಾದೇಶಿಕ ಪಕ್ಷಗಳಿಗೆ ಮಹತ್ವ ಹೆಚ್ಚು ಸಿಗ್ತಾ ಇದೆ ಈ ದಿನಗಳಲ್ಲಿ ಅನ್ನುವಂಥದ್ದು ರಾಜಕೀಯ ವಿಶ್ಲೇಷಕರ ಅಂದಾಜು. ಹಾಗಾಗಿ BJP Narendra Modi ಪದೇ ಪದೇ haryana ಕುರುಕ್ಷೇತ್ರ, ಈ ಒಂದು haryana ದಲ್ಲೇ ಕುರುಕ್ಷೇತ್ರ ಬರುತ್ತೆ. ಏನು ಮಹಾಭಾರತದ ಕುರುಕ್ಷೇತ್ರ ನಡೆದಂಥ ಸ್ಥಳ ಏನಿದೆ, ಯುದ್ಧ ನಡೆದಂಥ ಸ್ಥಳ, ಆ ಯುದ್ಧ ಈಗ haryana ದಲ್ಲಿ ಚುನಾವಣಾ ಕುರುಕ್ಷೇತ್ರ ಕೂಡ ಶುರುವಾಗಿದೆ. ಅಲ್ಲೇ ಕುರುಕ್ಷೇತ್ರದಲ್ಲೇ ನರೇಂದ್ರ ಮೋದಿ ಭಾಷಣ ಮಾಡಿರುವಂಥದ್ದು, ಅಲ್ಲೇ ಕರ್ನಾಟಕಕ್ಕೆ ಟಾಂಗ್ ಕೊಟ್ಟಿರೋದು. ಗಣೇಶನನ್ನು ಬಂಧಿಸಲಾಗ್ತಾ ಇದೆ ಕರ್ನಾಟಕದಲ್ಲಿ. ಎಲ್ಲೆಲ್ಲೆಲ್ಲ ಕಾಂಗ್ರೆಸ್ ಅಧಿಕಾರದಲ್ಲಿದೆಯೋ ಆ ರಾಜ್ಯಗಳಲ್ಲಿ ಜನರ ಜೀವನ ದುಸ್ತರ ಆಗಿದೆ. ಹಾಗಾಗಿ BJPನ ಆಯ್ಕೆ ಮಾಡಿ ಅಂತ ಮೋದಿ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಬಾರಿ Narendra Modi versus Congress and others ಅಂತ ಮತ್ತೊಮ್ಮೆ 4 ರಾಜ್ಯಗಳಲ್ಲಿ ಪೈಪೋಟಿ ಇರುತ್ತೆ. ಆದರೆ ರಾಜ್ಯಗಳು ಅಂತ ಬಂದಾಗ, ವಿಧಾನಸಭೆ ಅಂತ ಬಂದಾಗ ಜನರು ನರೇಂದ್ರ ಮೋದಿಯನ್ನು ಕೂಡ ತಿರಸ್ಕರಿಸ್ತಾ ಇದ್ದಾರೆ. ಸ್ಥಳೀಯ ರಾಜಕಾರಣವನ್ನು ನೋಡಿ, ಸ್ಥಳೀಯ ವ್ಯಕ್ತಿಗಳನ್ನು ನೋಡಿ ಮತ ಹಾಕ್ತಾ ಇದ್ದಾರೆ ಅನ್ನುವಂಥದ್ದು ಸ್ಪಷ್ಟ. ಹಾಗಾಗಿ ಈ ಬಾರಿ ಚುನಾವಣೆ ಕೂಡ ನರೇಂದ್ರ ಮೋದಿ ಹಾಗೆ BJPಗೆ ಕಬ್ಬಿಣದ ಕಡಲೆ ಆಗುವಂಥ ಸಾಧ್ಯತೆ ಕಾಣಿಸ್ತಾ ಇದೆ. ಜಮ್ಮು ಕಾಶ್ಮೀರ ತುಂಬ ಕಷ್ಟ ಅಂತ ಹೇಳ್ತಾ ಇದ್ರೆ, ಮಹಾರಾಷ್ಟ್ರ ಕೂಡ ಕಿಚಡಿ ಸರ್ಕಾರ ಚಿತ್ರಾನ್ನ ಆಗ್ಬಿಟ್ಟಿದೆ. ಮೂರು ಮೂರು ಪಕ್ಷಗಳು ಸೇರ್ಕೊಂಡು ಸರ್ಕಾರ ಮಾಡೋದು, ಆ ಹೊರಗಡೆ 3 ಪಕ್ಷಗಳು ಪೈಪೋಟಿಯಲ್ಲಿ ಇರೋವಂಥದ್ದು. ಹಾಗಾಗಿ ಕಿಚಡಿ ಸರ್ಕಾರ ಜನರ ಪ್ರೀತಿಯನ್ನು ಗಳಿಸೋದು ಅನುಮಾನ ಅಂತ ಹೇಳ್ತಾ ಇದ್ರೆ, ಜಾರ್ಖಂಡ್ ಈಗಾಗಲೇ ಹೇಮಂತ್ ಸೊರೇನ್ ಅವರು ಮತ್ತೆ ಮುಖ್ಯಮಂತ್ರಿಯಾಗಿದ್ದಾರೆ. ಚಂಪೈ ಸೊರೇನ್ ಬಂದರೂ ಕೂಡ ಆ ಒಂದು ಶಕ್ತಿಯನ್ನು BJPಗೆ ದೊಡ್ಡದಾಗಿ ಜಾರ್ಖಂಡ್ನಲ್ಲಿ ಬಂದಿಲ್ಲ. ಹಾಗಾಗಿ ಕಾಂಗ್ರೆಸ್ ಹಾಗೆ JMM Jharkhand Mukti Morcha ಭಾಳ ಸ್ಟ್ರಾಂಗ್ ಆಗಿ ಚುನಾವಣೆಯನ್ನು ಗೆಲ್ಲುವ ಲೆಕ್ಕಾಚಾರವನ್ನು ಹಾಕೋತಾ ಇವೆ. ಮೋದಿ ಪಡೆಗೆ 4 ರಾಜ್ಯಗಳ ಚುನಾವಣೆಯಲ್ಲಿ ಮುಖಭಂಗ ಆಗುತ್ತೆ ಅನ್ನೋದು ಸದ್ಯದ ರಾಜಕೀಯ ವಿಶ್ಲೇಷಣೆ ಅಂತ ಸದ್ಯಕ್ಕೆ ಬರ್ತಾ ಇರುವಂಥ ಲೆಕ್ಕಾಚಾರ.
कांग्रेस के झूठ पर विश्वास करके वो लोग पछता रहे हैं जिन्होंने अपने राज्य में कांग्रेस को मौका दिया। कांग्रेस के झूठ की गुट्टी ने कर्नाटका और तेलंगाना को भी नहीं छोड़ा है। कर्नाटका में तो हाहाकार मचा हुआ है। वहां महंगाई और भ्रष्टाचार चरम पर है, विकास कार्य ठप है। कांग्रेस आने के बाद निवेश और नौकरी दोनों कम हो गए हैं। अच्छे खासे राज्यों को बर्बाद कैसे किया जाता है, ये कांग्रेस वहां करके दिखा रही है। और कांग्रेस की इस चालबाजी में उसकी पिछलग्गू पार्टी भी हां में हां मिला रही है। ये कट्टर बेईमान पार्टी है। इस पार्टी की भी एक ही नीति है, चुनाव जीतने के लिए।